ಓಂ ಗುರುಭ್ಯೋ ನಮಃ. ಬಂಧುಗಳೇ, ಕೆಲವೊಬ್ಬರಿಗೆ ಅವರ ಭವಿಷ್ಯದ ಬಗ್ಗೆ ತಿಳಿದುಕೊಳ್ಳುವ ಆಸೆ ತುಂಬಾನೇ ಇರುತ್ತದೆ ಮತ್ತು ತಮಗಾಗಿ ಒಳ್ಳೆಯ ಭವಿಷ್ಯ ಇರಬೇಕೆಂದು ಎಲ್ಲರಿಗೂ ಅನಿಸುತ್ತದೆ. ಇಂಥವರಿಗಾಗಿ ನಾನು ಒಂದು ಮಾತು ಹೇಳಲು ಇಷ್ಟಪಡುತ್ತೇನೆ. ಬಂಧುಗಳೇ, ಕೆಲವರು ತಮ್ಮ ಭವಿಷ್ಯ ತಿಳಿದುಕೊಳ್ಳುವ ಸಲುವಾಗಿ ಯಾರ ಹತ್ತಿರವೋ ಹೋಗಿ ತಮ್ಮ ಹಸ್ತರೇಖೆಯನ್ನು ತೋರಿಸುತ್ತಾರೆ. ಇನ್ನೂ ಕೆಲವರು ಗಿಳಿಯ ಭವಿಷ್ಯದ ಹತ್ತಿರ ಹೋಗಿ ಭವಿಷ್ಯ ತಿಳಿದುಕೊಳ್ಳಲು ಪ್ರಯತ್ನಿಸುತ್ತಾರೆ. ಇನ್ನೂ ಕೆಲವರು ತಮ್ಮ ಜನ್ಮ ಕುಂಡಲಿಯನ್ನು ತೆಗೆದುಕೊಂಡು ಯಾವುದೋ ಜ್ಯೋತಿಷಿಗಳ ಹತ್ತಿರ ಹೋಗಿ ತಮ್ಮ ಭವಿಷ್ಯದ ಬಗ್ಗೆ ತಿಳಿದುಕೊಳ್ಳಲು ಪ್ರಯತ್ನಿಸುತ್ತಿರುತ್ತಾರೆ. ಅವರಿಗೆಲ್ಲವೂ ನಾನು ಹೇಳುವುದು ಏನೆಂದರೆ, ಬಂಧುಗಳೇ, ಯಾರ ಭವಿಷ್ಯವೂ ಯಾರಿಗೂ ತಿಳಿದಿರುವುದಿಲ್ಲ. ಒಂದು ವೇಳೆ ಮಹಾತ್ಮರಿಗೆ ಅದು ತಿಳಿದಿದ್ದರೂ ಕೂಡ ಅವರು ಆ ಭವಿಷ್ಯವನ್ನು ತಕ್ಷಣ ಬದಲಿಸಲು ಹೋಗುವುದಿಲ್ಲ. ಅದಕ್ಕಾಗಿ ಭವಿಷ್ಯ ತಿಳಿದುಕೊಳ್ಳುವವರು ಮತ್ತು ಭಾವಿ ಜೀವನದಲ್ಲಿ ತಮಗಾಗಿ ಒಳ್ಳೆಯ ಭವಿಷ್ಯ ಇರಬೇಕು ಎಂದು ಬಯಸುವವರು ನನ್ನ ಒಂದು ಮಾತನ್ನು ನೆನಪಿನಲ್ಲಿಡತಕ್ಕದ್ದು. ಅದನ್ನು ನಾನು ಉದಾಹರಣೆಯೊಂದಿಗೆ ತಮ್ಮ ಮುಂದೆ ಹೇಳುತ್ತಿದ್ದೇನೆ. ಬಂಧುಗಳೇ, ನಮಗೆಲ್ಲ ಗುರುತಿದೆ ಒಂದು ಬೀಜದ ಒಳ್ಳೆಯ ಭವಿಷ್ಯ ಎಂದರೆ ಏನು ಅಂತ. ಒಂದು ಒಳ್ಳೆಯ ಬೀಜದ ಭವಿಷ್ಯ ಎಂದರೆ ಅದು ಮುಂದೆ ಬೆಳೆದು ದೊಡ್ಡ ವೃಕ್ಷವಾಗಬೇಕು, ಅದಕ್ಕೆ ಹೂವು ಹಣ್ಣುಗಳಾಗಬೇಕು ಎಂಬುದೇ ಒಂದು ಬೀಜದ ಒಳ್ಳೆಯ ಭವಿಷ್ಯ ಎಂಬುದು ನಮಗೆ ಗುರುತಿದೆ. ಅದರಂತೆಯೇ ನಮ್ಮ ಒಳ್ಳೆಯ ಭವಿಷ್ಯ ಎಂದರೆ ಬೆಳೆದು ದೊಡ್ಡವರಾಗಬೇಕು, ಒಳ್ಳೆಯ ಹೆಸರಾಗಬೇಕು ಮತ್ತು ಒಂದಿಷ್ಟು ದುಡ್ಡಾಗಬೇಕು. ಇದೇ ನಾವು ಆಶಿಸುವ ಒಳ್ಳೆಯ ಭವಿಷ್ಯ. ಬಂಧುಗಳೇ, ಬೀಜದ ಭವಿಷ್ಯವು ಅಂದರೆ ಬೀಜವು ಒಳ್ಳೆಯ ವೃಕ್ಷವಾಗುವುದು ಇದು ಯಾವುದರ ಮೇಲೆ ಅವಲಂಬಿಸಿದೆ ಎಂದರೆ ಬೀಜದ ಅಂತರ್ಭಾಗವು ಯೋಗ್ಯ ಮತ್ತು ಶುದ್ಧವಾಗಿರಬೇಕು. ಬೀಜದ ಆವರಣ ಶುದ್ಧವಾಗಿದ್ದರೆ ಸಾಲದು, ಬೀಜದ ಅಂತರಂಗವು ಯೋಗ್ಯವಾಗಿರಬೇಕು ಮತ್ತು ಅದು ಶುದ್ಧವಾಗಿರಬೇಕು. ಅಂದಾಗಲೇ ಮಾತ್ರ ಅದರಿಂದ ಒಂದು ಒಳ್ಳೆಯ ವೃಕ್ಷ ತಯಾರಾಗಲು ಮತ್ತು ಆ ವೃಕ್ಷಕ್ಕೆ ಹೂವು ಹಣ್ಣುಗಳಾಗುವುದು ಸಾಧ್ಯವಿದೆ. ಇರದಿದ್ದರೆ ಒಂದು ವೇಳೆ ಬೀಜದ ಅಂತರಂಗವು, ಬೀಜದ ಒಳಭಾಗವು ಅಂದರೆ ಆವರಣದ ಒಳಗಿನ ಭಾಗವು ಹುಳುಕಾಗಿದ್ದರೆ ಅಥವಾ ಕೆಟ್ಟದಾಗಿದ್ದರೆ, ಅದರಲ್ಲೇನೋ ದೋಷವಿದ್ದರೆ ಅಂತಹ ಬೀಜದಿಂದ ಯಾವತ್ತೂ ಒಳ್ಳೆಯ ವೃಕ್ಷ ತಯಾರಾಗಲು ಅಥವಾ ಒಳ್ಳೆಯ ವೃಕ್ಷ ನಿರ್ಮಾಣವಾಗಲು ಸಾಧ್ಯವಿಲ್ಲ ಬಂಧುಗಳೇ.
ಅದೇ ಪ್ರಕಾರವಾಗಿ ನಮ್ಮ ಭವಿಷ್ಯವು, ಅಂದರೆ ಮನುಷ್ಯನ ಭವಿಷ್ಯವು ಯಾವುದರಲ್ಲಿ ಅಡಗಿದೆ ಎಂದರೆ, ಮನುಷ್ಯನ ಭವಿಷ್ಯವು ಆತನ ಅಂತರಂಗದ ಭಾವದಲ್ಲಿ ಅಡಗಿದೆ ಎಂದು ನಾನು ಹೇಳಲು ಇಷ್ಟಪಡುತ್ತೇನೆ. ನಾವು ಮಾಡುವ ಕಾರ್ಯ ಎಂಬುದು ಇದು ಬಾಹ್ಯ ಆವರಣ ಮಾತ್ರ ಬಂಧುಗಳೇ. ನೀವು ಕಾರ್ಯ ಎಷ್ಟೇ ಮಾಡಿ, ಯಾವುದೇ ಮಾಡಿ, ಆದರೆ ಅಂತರಂಗದ ಭಾವನೆಯು ಶುದ್ಧವಾಗಿರದಿದ್ದರೆ ಅದರಿಂದ ಸಿಗುವ ಫಲವು ಮಾತ್ರ ಯಾವಾಗಲೂ ಕೆಟ್ಟದ್ದೇ ಆಗಿರುತ್ತದೆ ಎಂಬುದನ್ನು ನಾವೆಲ್ಲರೂ ಲಕ್ಷ್ಯದಲ್ಲಿಡತಕ್ಕದ್ದು. ಬಂಧುಗಳೇ, ಭಾವ ಶುದ್ಧವಾಗಿರದಿದ್ದರೆ, ಭಾವನೆಯು ಶುದ್ಧವಾಗಿರದಿದ್ದರೆ ಈ ಸೃಷ್ಟಿಯು ನಮಗೆ ಯಾವತ್ತೂ ಒಳ್ಳೆಯ ಫಲ ಅದರ ಪರಿಣಾಮವಾಗಿ ನೀಡುವುದಿಲ್ಲ ಎಂದು ನಾನು ಈ ವಿಡಿಯೋ ಮೂಲಕ ತಮಗೆ ತಿಳಿಸುತ್ತಿದ್ದೇನೆ. ಬಲ್ಲವರು, ಜ್ಞಾನಿಗಳು ಈ ಮೊದಲೇ ಹೇಳಿದ್ದಾರೆ, ಏನೆಂದರೆ ಭಾವದಂತೆ ಫಲ, ಭಾವದಂತೆ ಫಲ. ನೀವು ಕೇವಲ ತೋರ್ಗಡೆಯ ದೃಷ್ಟಿಯಿಂದ ಬಹಿರಂಗವಾಗಿ ಎಷ್ಟೇ ಒಳ್ಳೆಯವರಾಗಿ ಎಷ್ಟೇ ಒಳ್ಳೆಯ ಕಾರ್ಯ ಮಾಡಿದರೂ ಕೂಡ ನಿಮ್ಮ ಭಾವವು ಒಂದು ವೇಳೆ ಕೆಟ್ಟದ್ದಾಗಿದ್ದರೆ, ಭಾವವು ಒಂದು ವೇಳೆ ದೋಷ ಸಹಿತವಾಗಿದ್ದರೆ ನಿಮಗೆ ಒಳ್ಳೆಯ ಭವಿಷ್ಯ ಸಿಗದು ಎಂದು ನಾನು ಈ ವಿಡಿಯೋ ಮೂಲಕ ತಮಗೆ ತಿಳಿಸುತ್ತಿದ್ದೇನೆ. ಧನ್ಯವಾದಗಳು.